ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಮನೆಯಲ್ಲೇ ತುಂಬಾ ಟೇಸ್ಟಿಯಾಗಿ ಕಲ್ಮಿ ಕಬಾಬ್ನ ಈಸಿಯಾಗಿ ಹೇಗೆ ಮಾಡ್ಕೊಳ್ಬೋದು ಅನ್ನೋ ವಿಧಾನನ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಅದಕ್ಕೆ ಬೇಕಾಗಿರೋಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ ಕೂಡ ಜೋಡಿಸಿಟ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಕೆ ಜಿ ಚಿಕನ್, ನಾರ್ಮಲಾಗಿ ಚಿಕನ್ ಮಾಡ್ತಾನೆ ಇರ್ತೀವಿ, ಒಂದು ಅರ್ಧ ಕೆ ಜಿ ಚಿಕನ್ನ ದಪ್ಪದಾಗ ಉಳಿಸ್ಕೊಂಡು ಬಂದರೆ ಮನೆಯಲ್ಲೇ ಸೂಪರಾಗಿ ಕಲ್ಮಿನ ಮಾಡ್ಕೊಳ್ಬೋದು. ಅದಕ್ಕೆ ಒಂದು ಪೇಸ್ಟ್ ರೆಡಿ ಮಾಡ್ಕೊಳ್ಬೇಕಲ್ಲ ನೋಡಿ, ಎಲ್ಲ ಇಂಗ್ರೀಡಿಯೆಂಟ್ಸು ಜೋಡಿಸಿಟ್ಕೊಂಡಿದ್ದೀನಿ. ಹಾಕ್ತಾ ಹಾಕ್ತಾ ಹೇಳ್ತಾ ಹೋಗ್ತೀನಿ. ಒಂದು ಚಿಕ್ಕ ಮುಷ್ಟಿಯಷ್ಟು ಕೊತ್ತಂಬರಿ, ಹಾಗೆ ಒಂದು ಚಿಕ್ಕ ಮುಷ್ಟಿಯಷ್ಟು ಪುದೀನ, ಹಾಗೆ ಒಂದು ಎರಡು ಇಂಚಷ್ಟು ಶುಂಠಿ, ನೋಡಿ ಒಂದು ನಾಲ್ಕೈದು ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಹಾಗೆ ಒಂದು ದೊಡ್ಡ ಗಡ್ಡೆ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಈ ಐದು ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನೋಡಿ ಒಂದು ಐದು ಗೋಡಂಬಿ, ಎರಡು ಏಲಕ್ಕಿ, ನಾಲ್ಕು ಲವಂಗ, ಎರಡು ಪೀಸ್ ಚಕ್ಕೆ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಕಾಳುಮೆಣಸು ಕೂಡ ಹಾಕ್ಕೊಳ್ತೀನಿ ಒಂದು ಸ್ಪೂನು. ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಬೋದು, ಮೊದಲೇ ಹೇಳಿದ್ದೀನಿ. ನಾನು ಒಂದೂವರೆ ಸ್ಪೂನಷ್ಟು ಕಾಳುಮೆಣಸನ್ನು ಹಾಕ್ಕೊಂಡಿದ್ದೀನಿ. ಸ್ಪೈಸಿಯಾಗಿ ಕಲ್ಮಿ ಕಬಾಬ್ ಸೂಪರಾಗಿರುತ್ತೆ ಮನೆಯಲ್ಲೇ. ಇದಕ್ಕೇ ಒಂದು ಎರಡು ಮೂರು ಸ್ಪೂನಷ್ಟು ಮೊಸರನ್ನ ಹಾಕ್ಕೊಳ್ಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಗ್ರೀನ್ ಕಲ್ಮಿ ಕಬಾಬ್ಗೆ ಇದಿಷ್ಟೇ ಇಂಗ್ರೀಡಿಯೆಂಟ್ಸ್. ಇದಿಷ್ಟನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡು ಬಿಡಬೇಕು. ಪೇಸ್ಟ್ ರೆಡಿ ಆಯಿತು. ಚಿಕನ್ನ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಅದರಲ್ಲಿ ಚಾಕುಲಿ ಸ್ವಲ್ಪ ಕಟ್ ಕಟ್ ಮಾಡಿದ್ದೀನಿ, ಮಸಾಲೆ ಚೆನ್ನಾಗಿ ಹಿಡೀಲಿ ಅನ್ನೋ ಕಾರಣಕ್ಕೆ. ನಾರ್ಮಲಾಗಿ ಮನೆಗೆ ಚಿಕನ್ ತಂದೆ ತರ್ತೀವಿ, ಅದ್ರ ಜೊತೆಗೆ ಒಂದು ಅರ್ಧ ಕೆ ಜಿನ ಈ ಥರ ದಪ್ಪದಾಗ ಹೊಡ್ಸ್ಕೊಂಡು ಬಂದರೆ ಜೊತೆ ಕಲ್ಮಿ ಕೂಡ ಮಾಡಿ ಟೇಸ್ಟ್ ಮಾಡ್ಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಫುಲ್ ನಿಂಬೆಹಣ್ಣನ್ನು ಹಿಂಡ್ಕೊಳ್ತಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ ನಿಜವಾಗ್ಲೂ. ಮನೆಯಲ್ಲೇ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು, ಎರಡು ವಿಧಾನದಲ್ಲಿ ಕೂಡ ಮಾಡ್ಕೊಳ್ಬೋದು. ನಿಂಬೆಹಣ್ಣು ಉಪ್ಪನ್ನು ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡ್ಕೊಂಡು ಬಿಡಬೇಕು. ಉಪ್ಪು ಹುಳಿ ಚೆನ್ನಾಗಿ ಇಟ್ಕೊಳ್ಳುತ್ತೆ. ಅದ್ರ ಮೇಲೆ ಖಾರ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಬಿಟ್ರೆ, ನಮ್ಮ ಹತ್ರ ಟೈಮ್ ಇದ್ದರೆ ಒನ್ ಅವರ್ ಅಥವಾ ಎರಡು ಅವರ್ ಇಟ್ಟು ಮ್ಯಾರಿನೇಟ್ ಮಾಡ್ಕೊಳ್ಬೋದು. ಕನಿಷ್ಠ ಅಂದ್ರೂ ಒಂದು ಅರ್ಧ ಮುಕ್ಕಾಲು ಗಂಟೆ ಆದ್ರೂ ಇಡಬೇಕಾಗತ್ತೆ. ಈಗ ರುಬ್ಬಿಟ್ಕೊಂಡಿರೋಂಥ ಮಸಾಲೆ ಅದರಲ್ಲಿ ಸೇರಿಸ್ಕೊಳ್ತೀನಿ. ಒಂದೊಂದೇ ಪೀಸ್ಗಾದರೂ ಹಚ್ಬೋದು. ನಾನು ಅರ್ಧ ಕೆ ಜಿನೇ ಇರೋದ್ರಿಂದ ಒಟ್ಟಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಸಾಫ್ಟಾಗಿರೋ ಅಂಥ ಅಂಗಗಳನ್ನ ನಾವು ದಪ್ಪ ದಪ್ಪದಾಗಿ ಕಟ್ ಮಾಡಿಸ್ಕೊಂಡು ಬಂದರೆ ಆಯಿತು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇದಿಷ್ಟು ಮಿಕ್ಸ್ ಆದ ನಂತರ ಮ್ಯಾರಿನೇಟ್ ಆಗಲಿಕ್ಕೆ ಮುಚ್ಚಿ ಇಟ್ಬಿಡಬೇಕು. ಟೈಮ್ ಇದ್ದರೆ ಒಂದು ಎರಡು ಅವರ್ ಇಟ್ಕೊಳ್ಳಿ, ಟೈಮ್ ಇಲ್ಲ ಅಂದರೆ ಅಟ್ಲೀಸ್ಟ್ ಒಂದು ಮುಕ್ಕಾಲು ಅವರ್ ಆದ್ರೂ ಇಟ್ಕೊಳ್ಳಿ. ನೋಡಿ, ಮುಕ್ಕಾಲು ಅವರ್ ಆಗಿದೆ. ಈಗ ನಾನು ಒಂದು ದೊಡ್ಡ ಕಬ್ಬಣದ ಬಾಣಲಿನ ತೊಗೊಂಡಿದ್ದೀನಿ. ಆದಷ್ಟು ದಪ್ಪ ತಳ ಇರೋ ಪಾತ್ರೆನ ತೊಗೊಳ್ಬೇಕಾಗುತ್ತೆ. ಇವಾಗೆಲ್ಲ ಕಬ್ಬಣದ ಪಾತ್ರೆಗಳು ಮತ್ತು ಮಡಿಕೆಗಳೆಲ್ಲ ಟ್ರೆಂಡಿ. ಹಾಗಾಗಿ ನಾನು ಈ ಥರದ್ದು ಫ್ರೈ ಮಾಡೋಕ್ಕೆಲ್ಲ ಕಬ್ಬಣದ ಬಾಣಲಿನ ಇಟ್ಕೊಂಡಿದ್ದೀನಿ. ಜಾಸ್ತಿ ತಳ ಹೊತ್ತಲ್ಲ, ಖುಷಿಯಾಗುತ್ತೆ ಮಾಡಲಿಕ್ಕೆ.
ಅದಕ್ಕೆ ಒಂದು ನಾಲ್ಕೈದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ, ಕಡಲೆಕಾಯಿ ಎಣ್ಣೆನ. ಈಗ ಅದರಲ್ಲಿ ಮ್ಯಾರಿನೇಟ್ ಆಗೋಕ್ಕಿಟ್ಟಿದ್ದಂಥ ಚಿಕನ್ನೆಲ್ಲ ಜೋಡಿಸ್ಕೊಳ್ತೀನಿ. ನಾನ್ ಸ್ಟಿಕ್ಕಿಗಿಂತ ಕಬ್ಬಿಣದ ಪಾತ್ರೆನೇ ಬೆಟರ್. ಹಂಗಾಗಿ ಕಬ್ಬಿಣದ ಬಾಣಲೆನ ತೆಗೆದಿಟ್ಕೊಂಡ್ರೆ ಈ ಥರ ಸುಮಾರು ಐಟಮ್ಗಳು ಮಾಡಲಿಕ್ಕೆ ಕೂಡ ಉಪಯೋಗಕ್ಕೆ ಬರುತ್ತೆ. ಇವಾಗಂತೂ ಎಲ್ಲ ಕಡೆ ಕಬ್ಬಿಣದ ಬಾಣಲಿಗಳು ಅಲ್ಲಲ್ಲೇ ಹಾಕ್ಕೊಂಡಿರ್ತಾರೆ. ಐದು ನಿಮಿಷ ಮುಚ್ಚಿಟ್ಟಿದ್ದೆ. ಈಗ ಒಂದು ಸಾರಿ ಉಲ್ಟಾ ಮಾಡ್ಕೊಂಡು ಬಿಡ್ತೀನಿ. ಅದರಲ್ಲೂ ಬ್ರಾಯ್ಲರ್ ಕೋಳಿ ಆಗಿರೋದ್ರಿಂದ ಹತ್ತು ನಿಮಿಷಕ್ಕೆ ಚೆನ್ನಾಗಿ ಬೇಯ್ಕೊಂಡು ಬಿಡುತ್ತೆ. ಐದು ನಿಮಿಷಕ್ಕೆ ಒಂದು ಸಾರಿ ಎರಡು ಸಾರಿ ಉಲ್ಟಾ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇದು ಫಸ್ಟ್ ಟೈಮ್ ಉಲ್ಟಾ ಮಾಡ್ಕೊಳ್ತಿದ್ದೀನಿ. ಕಬ್ಬಿಣದ ಪಾತ್ರೆ ಆಗಿರೋದ್ರಿಂದ ಚೆನ್ನಾಗಿ ಕಾಯ್ದಿರುತ್ತಲ್ಲ, ಚಿಕನ್ ಕೂಡ ಚೆನ್ನಾಗಿ ಸ್ಟೀಮ್ ಆಗುತ್ತೆ, ಚೆನ್ನಾಗಿ ಬೆಂದಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಮತ್ತೆ ಒಂದು ಐದರಿಂದ ಆರು ನಿಮಿಷ ಬಿಟ್ಟು ನಾನು ಮುಚ್ಚಳ ಎತ್ತಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಚಿಕನ್ ಎಲ್ಲ ಚೆನ್ನಾಗಿ ಬೆಂದಿದೆ. ಹೀಗೆ ಕೂಡ ಸೇವನೆ ಮಾಡ್ಬೋದು. ಆದರೆ ಒಂದು ಸಾರಿ ರೋಸ್ಟ್ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ರೋಸ್ಟನ್ನು ಎರಡು ವಿಧಾನದಲ್ಲಿ ಮಾಡ್ಕೊಳ್ಬೋದು. ಈ ಥರ ಮೆಸ್ಸಿಟ್ಕೊಂಡು ಗ್ಯಾಸಲ್ಲಿ ಕೂಡ ಮಾಡ್ಕೊಳ್ಬೋದು. ಅಥವಾ ನಮ್ಮ ಹತ್ರ ಸಮಯ ಇದೆ, ಅಥವಾ ತೆಂಗಿನಕಾಯಿ ಚಿಪ್ಪೆಲ್ಲ ಇರುತ್ತಲ್ಲ ಕಾಯಿ ತುರಿದಿರೋದು, ಅದನ್ನೆಲ್ಲ ಸ್ಟೋರ್ ಮಾಡ್ಕೊಂಡು ಬಾಣಲಿಯಲ್ಲಿ ಕೆಂಡ ಮಾಡಿ ಇಟ್ಕೊಂಡು ಅದರಲ್ಲಿ ಕೂಡ ಈ ರೀತಿ ಸುಟ್ಕೊಳ್ಬೋದು. ಎಲ್ರಿಗೂ ಆ ಫೆಸಿಲಿಟಿ ಅವೈಲಬಲ್ ಇರಲ್ಲ ಅನ್ನೋ ಕಾರಣಕ್ಕೆ ನಾನು ಗ್ಯಾಸಲ್ಲೇ ತೋರಿಸ್ತಾ ಇದ್ದೀನಿ. ನೋಡಿ, ಕಲ್ಮಿನ ಹೊರಗಡೆನೇ ತಿನ್ನಬೇಕು ಅಂತ ಏನೂ ಇಲ್ಲ. ಸಿಂಪಲ್ಲಾಗಿ ಕಡಿಮೆ ಖರ್ಚಲ್ಲಿ ಮನೆಗಳಲ್ಲಿ ಕೂಡ ಮಾಡಿ ತಿನ್ಬೋದು. ಹಾಗಾಗಿ ಈಸಿ ಮೆಥಡ್ನ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಇದು ಗ್ರೀನ್ ಕಲ್ಮಿ ಕಬಾಬು. ಜೊತೆಗೆ ನಾವು ಈ ರೀತಿ ರೋಸ್ಟ್ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೋದು. ಹೊರಗಡೆ ಹೋಟೆಲ್ಗಳಲ್ಲೆಲ್ಲ ತಿನ್ಬೇಕಂದ್ರೆ ಹೆವಿ ಎಕ್ಸ್ಪೆನ್ಸಿವ್ ಇರುತ್ತೆ, ಜೊತೆಗೆ ಚೆನ್ನಾಗಿ ಬೆಂದಿರಲ್ಲ ಕೂಡ ಒಳಗಡೆ ಎಲ್ಲ. ಈಗ ನಾವು ಹೆಂಗೆ ಬೇಕು ಹಂಗೆ ಡ್ರೈ ಮಾಡಿಕೊಂಡು ತಿನ್ನೋಕೆ ಅವಕಾಶ ಇರುತ್ತೆ ನಮ್ಮ ನಮ್ಮ ಮನೆಗಳಲ್ಲಾದರೆ. ಹೀಗೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಡ್ರೈ ಮಾಡ್ಕೊಳ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಡ್ರೈ ಆಗಿದೆ. ನೀರಿನ ಅಂಶ ಇರ್ಬೋದು, ಎಣ್ಣೆ ಅಂಶ ಎಲ್ಲ ತುಂಬ ಚೆನ್ನಾಗಿ ಡ್ರೈ ಆಗಿದೆ. ಫೈನಲಿ ಗ್ರೀನ್ ಕಲ್ಮಿ ಕಬಾಬ್ ರೆಡಿಯಾಗಿದೆ. ಈ ಕಲ್ಮಿ ಕಬಾಬ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ನನಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.